Hi friends, B M T C N H K ಅವರ ಹನ್ನೊಂದನೇ ತಾರೀಕಿನಿಂದ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮತ್ತು ಫಿಸಿಕಲ್ ಟೆಸ್ಟ್ ನಡೆಯುತ್ತಾ ಇದೆ. ಈ ಎರಡು ದಿನದಲ್ಲಿ ಯಾರ ಒಂದು ಅಭ್ಯರ್ಥಿಗಳ ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗಿದೆ ಅಂಥವರಿಂದ ಕೆಲವಷ್ಟು ಮಾಹಿತಿಯನ್ನು ನೀಡುತ್ತೇನೆ, ಅವರಿಗೆ ಯಾವ ರೀತಿಯ ಒಂದು experience ಆಗಿದೆ ಅಂತ. ಅದೇ ರೀತಿ ಅಲ್ಲಿ ಒಂದು ಹೈಟ್ ಯಾವ ರೀತಿ ಚೆಕ್ ಮಾಡುತ್ತಾರೆ, ಅದೇ ರೀತಿ ನಿಮ್ಮ ಒಂದು ಡಾಕ್ಯುಮೆಂಟ್ನಲ್ಲಿ ಏನಾದರೂ ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ಇದ್ದರೆ ನೀವು ಏನು ಮಾಡು ತೆಗೆದುಕೊಂಡು ಹೋಗಬೇಕು, ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡುವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿಯ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ನಿಮ್ಮ ಹತ್ತಿರ ತಲುಪುತ್ತದೆ. ನೋಡಿ ಫ್ರೆಂಡ್ಸ್, ಮೊದಲನೇದಾಗಿ ನೀವು ನಿಮ್ಮ ಒಂದು ಕರೆಪತ್ರವನ್ನು ಡೌನ್ಲೋಡ್ ಮಾಡಿಕೊಳ್ಳಬೇಕು. ಕರೆಪತ್ರ ಡೌನ್ಲೋಡ್ ಮಾಡಿಕೊಂಡಾಗ ನಿಮಗೆ ಈ ಥರ ಒಂದು ಕರೆಪತ್ರ ಡೌನ್ಲೋಡ್ ಆಗುತ್ತದೆ. ಇಲ್ಲಿ ಲೆಫ್ಟ್ ಸೈಡಿನಲ್ಲಿ ನೀವು ನಿಮ್ಮ ಒಂದು ಫೋಟೋ ಹಚ್ಚಿಸಿ ಅದರ ಮೇಲೆ ನೀವು ಸಿಗ್ನೇಚರನ್ನು ಮಾಡಬೇಕು. ಮೊದಲನೇದಾಗಿ ಅವರು ಅಲ್ಲಿ ಎರಡು ಬ್ಯಾಚ್ ಮಾಡುತ್ತಾರೆ. ಯಾರ ಒಂದು ವೆರಿಫಿಕೇಷನ್ ಬೆಳಿಗ್ಗೆ ಎಂಟು ಮೂವತ್ತಕ್ಕೆ ಇದೆ ಆ ಒಂದು ಬ್ಯಾಚ್. ಎರಡನೇ ಬ್ಯಾಚ್ ಯಾರ ಒಂದು ವೆರಿಫಿಕೇಷನ್ ಲೆವೆನ್ ಥರ್ಟಿ ಇದೆ. ಎರಡು ಬ್ಯಾಚ್ ಮಾಡಿ ಯಾರ ಒಂದು ಏಯ್ಟ್ ಥರ್ಟಿ ಬ್ಯಾಚ್ ಇದೆ ಅಂಥವರ ಎಲ್ಲರನ್ನೂ ಅವರು ಒಟ್ಟಿಗೆ ಒಂದೇ ಸಲ ಕರೆದು ಅವರ ಒಂದು ಡಾಕ್ಯುಮೆಂಟ್ ಅವರು ಮೊದಲನೇದಾಗಿ ಒರ್ಜಿನಲ್ ನೋಡುತ್ತಾರೆ. ನೀವು ಅಪ್ಲಿಕೇಶನ್ನಲ್ಲಿ ಯಾವ ಒಂದು ಡಾಕ್ಯುಮೆಂಟಿಗೆ ಟಿಕ್ ಮಾಡಿ ಮಾಡಿದ್ದೀರಿ ಅಪ್ಲಿಕೇಶನ್ ಹಾಕುವಾಗ ಅದನ್ನು ಅವರು ಚೆಕ್ ಮಾಡುತ್ತಾರೆ. ಅಲ್ಲಿ ಹೋದಾಗ ಅವರು ಮೊದಲು ನಿಮಗೆ ನೀವು ಒಂದು ಯಾವ ಡಾಕ್ಯುಮೆಂಟ್ ಮೇಲೆ ಇಡಬೇಕು ಆ ರೀತಿ ನಿಮ್ಮ ಒಂದು ಡಾಕ್ಯುಮೆಂಟ್ ಸೆಟ್ ಮಾಡಿಕೊಳ್ಳಿ ಅಂತ ಅವರು ಹೇಳುತ್ತಾರೆ. ಅಲ್ಲಿ ಮೂರರಿಂದ ನಾಲ್ಕು ಜನ ಅಲ್ಲಿ ಇರುತ್ತಾರೆ ಆಫೀಸಿನಲ್ಲಿ ವೆರಿಫಿಕೇಷನ್ ನಡೆಯುವ ಜಾಗದಲ್ಲಿ. ಆಮೇಲೆ ಅವರು ಒಂದೊಂದಾಗಿ ನಿಮ್ಮ ಹತ್ತಿರ ಗ್ರಾಮೀಣ ಅಭ್ಯರ್ಥಿ ಆದರೆ ನಿಮ್ಮ ಹತ್ತಿರ ಆ ಒಂದು ಸರ್ಟಿಫಿಕೇಟ್, ಕನ್ನಡ ಮಾಧ್ಯಮ, ಪಿ ಯು ಸಿ ಅಥವಾ ನೀವು ಡಿಪ್ಲೊಮಾ ಮೇಲೆ ಹಾಕಿದ್ದರೆ ಆ ಅದರ ಒಂದು ಅಂಕಪಟ್ಟಿ, ಟೆಂತ್ ಮಾರ್ಕ್ಸ್ ಕಾರ್ಡ್, ಅದರ ಜೊತೆ ಎರಡು ನೀವು ಪಾಸ್ಪೋರ್ಟ್ ಸೈಜಿನ ಭಾವಚಿತ್ರ ಫೋಟೋ, ಅದೇ ರೀತಿ ಕಂಡಕ್ಟರ್ ಲೈಸೆನ್ಸ್ ಚಾಲ್ತಿಯಲ್ಲಿ ಇರಬೇಕು ಕಂಡಕ್ಟರ್ ಲೈಸೆನ್ಸ್, ಅದೇ ರೀತಿ ನಿಮ್ಮ ಒಂದು ಆಧಾರ್ ಕಾರ್ಡ್, ಇದನ್ನೆಲ್ಲ ಒರ್ಜಿನಲ್, ಅದರ ಜೊತೆ ಒಂದು ಸೆಟ್ ಜೆರಾಕ್ಸ್ ಪ್ರತಿಯನ್ನು ನೀವು ತೆಗೆದುಕೊಂಡು ಹೋಗಬೇಕು. ಆ ಒಂದು ಡಾಕ್ಯುಮೆಂಟ್ ಅವರು ಚೆಕ್ ಮಾಡುತ್ತಾರೆ. ಈ ಒಂದು ಡಾಕ್ಯುಮೆಂಟ್ ಎಲ್ಲ ನಿಮ್ಮ ಹತ್ತಿರ ಹದಿನೆಂಟು ಐದು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಅಪ್ಲಿಕೇಶನ್ ಹಾಕ್ ಅಪ್ಲಿಕೇಶನ್ನ ಕೊನೆಯ ದಿನಾಂಕದ ಒಳಗೆ ಮಾಡಿರುವ ಅಪ್ಲಿಕೇಶನ್ ಆಗಿರಬೇಕು. ಇಲ್ಲದಿದ್ದರೆ ಅವರು ನೋ ಅಂತ ಅವರು ಟಿಕ್ ಮಾಡುತ್ತಾರೆ, ಮೀಸಲಾತಿಯಿಂದ ಅವರೇ ಹೊರಗೆ ತೆಗೆಯುತ್ತಾರೆ. ಅದೇ ರೀತಿ ಡಾಕ್ಯುಮೆಂಟ್ ನೋಡಿ ಆದ ಮೇಲೆ ಅವರು ಒಂದು ಫಿಸಿಕಲ್ ಟೆಸ್ಟ್ ಹೈಟಿನ ಸಲುವಾಗಿ ಅವರು ಎಲ್ಲರನ್ನು ಕರೆಯುತ್ತಾರೆ. ಒನ್ ಬೈ ಒನ್ ಹೈಟನ್ನು ಅವರ ಒಂದು ಡಿಜಿಟಲ್ ಒಂದು ಮಷಿನ್ ಇರುತ್ತದೆ, ಅದರ ಮೇಲೆ ನಿಮ್ಮ ಒಂದು ಹೈಟನ್ನು ಅಲ್ಲಿ ಚೆಕ್ ಮಾಡುತ್ತಾರೆ. ನೋಡಿ, ಡಿಜಿಟಲ್ನಲ್ಲಿ ನಿಮಗೆ ಗೊತ್ತಿದೆ, ಅಲ್ಲಿ ಕರೆಕ್ಟ್ ಆಗಿ ಶೋ ಆಗುತ್ತದೆ ಡಿಜಿಟಲ್ನಲ್ಲಿ. ಸೊ ತುಂಬ ಜನರು ಒಂದು ಎನ್ ಎಚ್ ಕೆ ಅವರು ವೆರಿಫಿಕೇಷನ್ಗೆ ಹೋದಾಗ ನಮ್ಮ ಒಂದು ಹೈಟ್ ಕಡಿಮೆ ಕಾಣಿಸುತ್ತದೆ ಅಂತ ಹೇಳುತ್ತಾ ಇದ್ದರು. ಯಾಕಂದರೆ ಅದು ಡಿಜಿಟಲ್ ಒಂದು ಮಷಿನ್ ಆದ ಕಾರಣ ಸ್ವಲ್ಪ ನೀವು ನಾರ್ಮಲ್ ಹೈಟ್ ನೋಡುವ ಹೆಚ್ಚು ತೋರಿಸಿದರೆ ಇಲ್ಲಿ ಡಿಜಿಟಲ್ನಲ್ಲಿ ಸ್ವಲ್ಪ ಕಡಿಮೆ ಅಂದರೆ ಅಲ್ಲಿ ಎಕ್ಸಾಕ್ಟಾಗಿ ಡಿಜಿಟಲ್ನಲ್ಲಿ ತೋರಿಸುತ್ತದೆ. ಹೊರಗಡೆ one sixty four one sixty two ಇದ್ದರೆ ಇಲ್ಲಿ ಡಿಜಿಟಲ್ನಲ್ಲಿ ಒನ್ ಸಿಕ್ಸ್ಟಿ ಸಿಕ್ಸ್ಟಿ ಒನ್ ತೋರಿಸಬಹುದು. ಯಾಕಂದರೆ ಇಲ್ಲಿ ಡಿಜಿಟಲ್ನಲ್ಲಿ ಪರ್ಫೆಕ್ಟಾಗಿ ತೋರಿಸುತ್ತದೆ. ಆಮೇಲೆ ಅವರು ಏನಾದರೂ ಮಿಸ್ಟೇಕ್ ಇದ್ದರೆ ನಿಮ್ಮ ಒಂದು ಡಾಕ್ಯುಮೆಂಟ್ನಲ್ಲಿ ನೀವು ಅಫಿಡವಿಟ್ ಮಾಡಿಕೊಳ್ಳಿ. ಯಾಕಂದರೆ ಅಲ್ಲಿ ಯಾರ ಒಂದು ವೆರಿಫಿಕೇಷನ್ ಆಗಿದೆ ಈ ಎರಡು ಮೂರು ದಿನದಲ್ಲಿ ಅವರು ಆ ಒಂದು ಅಫಿಡವಿಟ್ ಅವರು ತೆಗೆದುಕೊಂಡು ನೋಡಿದ್ದಾರೆ, ಅವರು ಅಕ್ಸೆಪ್ಟ್ ಮಾಡುತ್ತಾ ಇದ್ದಾರೆ. ಸೊ ನೀವು ಕೂಡ ನಿಮ್ಮ ಒಂದು ಏನಾದರೂ ಮಿಸ್ಮ್ಯಾಚ್ ಇದ್ದರೆ ಸ್ಪೆಲ್ಲಿಂಗಲ್ಲಿ ಏನಾದರೂ ಹೆಸರಿನಲ್ಲಿ ನೀವು ಅಫಿಡವಿಟ್ ಮಾಡಿಕೊಂಡು ಹೋಗಿ, ಅವರು ಎಕ್ಸ್ಪೆ ಅಕ್ಸೆಪ್ಟ್ ಮಾಡಿಕೊಳ್ಳುತ್ತಾ ಇದ್ದಾರೆ. ಸೊ ನೀವು ನಿಮ್ಮ ಟೈಮಿನಲ್ಲಿ ಹೋಗಿ, ಯಾಕಂದರೆ ಅವರು ಒಂದು ದಿನದಲ್ಲಿ ಎರಡು ಬ್ಯಾಚ್ ಮಾಡುತ್ತಾರೆ. ಒಂದು ಏಯ್ಟ್ ಥರ್ಟಿ ಬ್ಯಾಚ್, ಆಮೇಲೆ ಇನ್ನೊಂದು ಲೆವೆನ್ ಥರ್ಟಿ ಬ್ಯಾಚ್. ನಿಮ್ಮ ಒಂದು ಟೈಮಿಂಗ್ನಲ್ಲಿ ನೀವು ಹೋಗಿ, ಯಾಕಂದರೆ ಆ ಬ್ಯಾಚಿನಲ್ಲಿ ಅವರು ಎಲ್ಲರನ್ನೂ ಕೂಡ ಒಟ್ಟಿಗೆ ಕರೆಯುತ್ತಾರೆ. ಅದೇ ರೀತಿ ಅಟೆಸ್ಟೆಡ್ ಮಾಡುವ ಅವಶ್ಯಕತೆ ಇಲ್ಲ, ಯಾಕಂದರೆ ನೀವು ಒರ್ಜಿನಲ್ ತೆಗೆದುಕೊಂಡು ಹೋಗುತ್ತಾ ಇದ್ದೀರಿ. ಸೊ ಅವರು ಒರ್ಜಿನಲ್ ಚೆಕ್ ಮಾಡಿಕೊಂಡೇ ಅವರು ನಿಮ್ಮ ಜೆರಾಕ್ಸ್ ಪ್ರತಿಯನ್ನು ಕೂಡ ಅಲ್ಲೇ ಚೆಕ್ ಮಾಡುತ್ತಾರೆ. ಸೊ ನೀವು ಅಟೆಸ್ಟೆಡ್ ಮಾಡುವ ಅವಶ್ಯಕತೆ ಇಲ್ಲ. ಇದರ ಬಗ್ಗೆ ಏನಾದರೂ ಡೌಟ್ ಇದ್ದರೆ ಕೂಡ ನೀವು ಕಮೆಂಟ್ ಸೆಕ್ಷನಲ್ಲಿ ಕೇಳಬಹುದು.
ಆಮೇಲೆ ನಿಮಗೆ ಫೈನಲ್ ಆಗಿ ಒಂದು ಅವರು ಕಾಪಿ ಕೊಡುತ್ತಾರೆ, ನೀವು ಸೆಲೆಕ್ಟ್ ಆಗಿದ್ದೀರಿ ಅಥವಾ ಯಾವುದರಲ್ಲಿ ನಿಮಗೆ ಮೀಸಲಾತಿಯಿಂದ ಹೊರಗೆ ತೆಗೆದಿದ್ದಾರೆ ಅಂತ, ಅಥವಾ ನಿಮ್ಮ ಹೈಟಿನಲ್ಲಿ ರಿಜೆಕ್ಟ್ ಆದರೂ ಕೂಡ ಅವರು ಅಲ್ಲಿ ರೀಸನ್ ಬರೆದು ನಿಮಗೆ ಒಂದು ಅವರು ಒಂದು ಪ್ರತಿಯನ್ನು ಅವರು ಕಾಪಿಯನ್ನು ಕೊಡುತ್ತಾರೆ. ಏನಾದರೂ ಡೌಟ್ ಇದ್ದರೂ ಕೂಡ ನೀವು ಕಮೆಂಟ್ ಸೆಕ್ಷನಲ್ಲಿ ಕೇಳಬಹುದು.